ನೀವು ಟ್ಯಾಕ್ಸಿಗಳಲ್ಲಿ ಸಂಚರಿಸ್ತಿದ್ದೀರಾ, ಅದ್ರಲ್ಲೂ ನೈಟ್ ಟೈಂ ಪ್ರಯಾಣ ಮಾಡ್ತೀರಾ ಅಂದ್ರೆ ಟೆನ್ಷನ್ ಇರುತ್ತೆ. ಆದ್ರೆ ಇಂದಿನಿಂದ ಆ ಟೆನ್ಷನ್ ಬಿಟ್ಬಿಡಿ. ಯಾಕಂದ್ರೆ ನಿಮ್ಮ ಟೆನ್ಷನ್ ಫ್ರೀ ಮಾಡೋ ಡಿವೈಸ್ ಬಂದಿದೆ. ಏರ್ಪೋರ್ಟ್ ಟ್ಯಾಕ್ಸಿಗಳಲ್ಲಿ ಪ್ರಯಾಣಿಕರಿಗಾಗಿ ಸೇಫ್ಟಿ ಬಟನ್. ಬಟನ್ ಒತ್ತಿದ ತಕ್ಷಣ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ. ಏರ್ಪೋರ್ಟ್ ಟ್ಯಾಕ್ಸಿಗಳಲ್ಲಿ ಪ್ರತಿನಿತ್ಯ ಪ್ರಯಾಣಿಕರು ಮತ್ತು ಚಾಲಕರ ಮಧ್ಯೆ ಒಂದಲ್ಲ ಒಂದು ಕಿರಿಕ್ ನಡೀತಾನೆ ಇತ್ತು. ಕೆಲ ಚಾಲಕರು ಕಿರುಕುಳ ಕೊಡ್ತಿದ್ದದ್ದು ಉಂಟು. ಇದರಿಂದ ಆರ್ಟಿಒ ಅಧಿಕಾರಿಗಳು ಮತ್ತು ಕೆಂಪೇಗೌಡ ಏರ್ಪೋರ್ಟ್ ಆಡಳಿತ ಮಂಡಳಿ ಎಚ್ಚೆತ್ತುಕೊಂಡಿದೆ. ಏರ್ಪೋರ್ಟ್ ಕ್ಯಾಬ್ಗಳಲ್ಲಿ ಒಟ್ಟು ಮೂರು ಪ್ಯಾನಿಕ್ ಬಟನ್ಗಳುಳ್ಳ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಗಿದೆ. ತುರ್ತು ಸಂದರ್ಭದಲ್ಲಿ ಪ್ಯಾನಿಕ್ ಬಟನ್ ಒತ್ತಿದ್ರೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ಹೋಗುತ್ತೆ. ಇದರಿಂದ ಪ್ರಯಾಣಿಕರು ಸುರಕ್ಷಿತವಾಗಿ ಪ್ರಯಾಣಿಸಬಹುದಂತೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ದೇಶದಲ್ಲೇ ಮೊದಲ ಬಾರಿಗೆ ಏರ್ಪೋರ್ಟ್ ಟ್ಯಾಕ್ಸಿಗಳಲ್ಲಿ ಈ ಪ್ಯಾನಿಕ್ ಬಟನ್ಗಳನ್ನು ಅಳವಡಿಸಲಾಗಿದೆ. ದೇವನಹಳ್ಳಿ ಆರ್ಟಿಒ ಅಧಿಕಾರಿಗಳು ಕ್ಯಾಬ್ಗಳ ಬಟನ್ಗಳನ್ನು ಪರಿಶೀಲಿಸಿದ್ರು.
ಡ್ರೈವರ್ ಮಿಸ್ಬಿಹೇವ್ ಮಾಡೋದಾಗಲಿ, ಕುಡ್ದಿರೋದಾಗಲಿ, ಇಲ್ಲ ರೂಟ್ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದರೆ ಅವರು, ಇಲ್ಲ ಬೇರೆ ಥರ ಮಿಸ್ಬಿಹೇವ್ಡ್ ಲೇಡಿ ಪ್ಯಾಸೆಂಜರ್ ಆಗಲಿ, ಏನಾದರೂ ಆಗಲಿ, ಸೊ ಇಮಿಡಿಯೇಟಾಗಿ ಅದು ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದ ತಕ್ಷಣಕ್ಕೆ ಅದು ಮೆಸೇಜು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡುತ್ತೆ.
ಅರ್ಥಾತ್ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ನಲ್ಲಿ ಕಾರಿನ ನಂಬರ್, ಚಾಲಕನ ಹೆಸರು, ವಿಳಾಸ ಸೇರಿ ಸಂಪೂರ್ಣ ಮಾಹಿತಿ ಇರುತ್ತೆ. ಈ ಡೇಟಾ ಕಂಟ್ರೋಲ್ ರೂಮ್ ಬಳಿಯೂ ಇರಲಿದೆ. ಜೊತೆಗೆ ತುರ್ತು ಸಂದರ್ಭದಲ್ಲಿ ಪ್ರಯಾಣಿಕರಾಗಲಿ ಅಥವಾ ಚಾಲಕರಾಗಲಿ ಬಟನ್ ಒತ್ತಿದ್ರೆ ರಿಜಿಸ್ಟರ್ ನಂಬರ್ಗೆ ಕರೆ ಬರಲಿದ್ದು, ಲೊಕೇಶನ್ ಆಧಾರದಲ್ಲಿ ಪೊಲೀಸರು ಸಹ ಸ್ಥಳಕ್ಕೆ ದೌಡಾಯಿಸಲಿದ್ದಾರೆ.
ಆಧಾರ್ ಕಾರ್ಡ್ ಎಲ್ಲ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ನಮ್ಮದು ಡೇಟಲ್ಲಿದೆ ಸರ್. ಇವಾಗ ಆಟೋಮೆಟಿಕ್ಕಾಗಿ ಅದು ಸಬ್ಮಿಟ್ ಆಗಿಬಿಡುತ್ತೆ ರಿಪೋರ್ಟ್. ಅವ್ರದ್ದು ಡೇಟಾನು ರಿಪೋರ್ಟ್ಗೆ ಹೋಗುತ್ತೆ ಸರ್.
ಏನೇ ಹೇಳಿ, ಇನ್ಮುಂದೆ ಟ್ಯಾಕ್ಸಿಗಳಲ್ಲಿ ಪ್ರಯಾಣಿಕರು ಮತ್ತು ಚಾಲಕರು ದುರ್ವರ್ತನೆ ತೋರಿದ್ರೆ, ಕಿರಿಕ್ ಮಾಡಿದ್ರೆ ಲಾಕ್ ಆಗುವುದು ಪಕ್ಕ. Naveen, T V nine, Devanahalli.